ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ಥರ ಸಿಂಪಲ್ ಆದ ಸಮೋಸವನ್ನು ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಇದು. ನೋಡಿ ಎಷ್ಟು ಲೇಯರ್ ಲೇಯರ್ ಆಗಿದೆ ಅಲ್ವಾ ಥ್ರೆಡ್ಡು. ವಿಡಿಯೋ ನಿಮ್ಗೆ ಇಷ್ಟ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಕುಕ್ಕರ್ ಇಟ್ಕೊಳ್ಳಿ. ಸೊ ಕುಕ್ಕರ್ಗೆ ನೀವು ಒಂದು ಐವತ್ತು ಗ್ರಾಮಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಆದಮೇಲೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅರ್ಧ ಟೀ ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಎರಡು ಟೀ ಸ್ಪೂನಷ್ಟು ಕೊತ್ತಂಬರಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಟಮಾಟೆ ಹಾಕೊಳ್ಳಿ, ಕಟ್ ಮಾಡಿ ಟೊಮಾಟೊ ಹಾಕಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಚೆನ್ನಾಗಿ ಈ ಥರ ಬಾಡಿಸ್ಕೋಬೇಕು. ನೋಡಿ, ನಿಮ್ಗೆ ಇಷ್ಟವಾದ ತರಕಾರಿನ ಸೇರಿಸ್ಕೊಳ್ಳಿ. ನಾನು ಬೀಟ್ರೋಟು, ಆಲೂಗೆಡ್ಡೆ ಮತ್ತು ಬಟಾಣಿ, ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಇದರಲ್ಲಿ ನಾನು ಮೆಂತ್ಯ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಹಾಕಿ ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಳಿ. ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಕಾಲು ಟೀ ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಹಾಕಿ ನೀವು ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಳಿ. ಬೇಯಲಿಕ್ಕೆ ನೀರನ್ನು ಹಾಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸೀಟಿ ಮಾಡ್ಕೊಳ್ಳಿ. ಒಂದು ಬಟ್ಲಿಗೆ ನಾನು ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ನೋಡಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪವೇ ನೀರನ್ನು ಹಿಟ್ಟನ್ನು ಕಲಿಸ್ಕೋಬೇಕು. ಇದು ಸ್ವಲ್ಪ ಗಟ್ಟಿನೇ ಇರಲಿ ಇದು. ಮತ್ತು ಒಂದು ಅರ್ಧ ಗಂಟೆ ಪ್ಲೇಟ್ ಮುಚ್ಚಿಡ್ತೀರಲ್ಲ, ಸೊ ಅವಾಗ ತೆಳು ಬಂದುಬಿಡುತ್ತೆ. ಕಲಿಸ್ಕೊಂಡ್ರೆ ಸಾಕು. ನೀವು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಬಿಡಿ.
ಓಪನ್ ಮಾಡಿಬಿಟ್ಟು ಸ್ವಲ್ಪ ಈ ಥರ ನೀರಿರುತ್ತೆ, ಡ್ರೈ ಮಾಡ್ಕೋಬೇಕು. ಸಮೋಸಕ್ಕೆ ಸ್ವಲ್ಪ ಗಟ್ಟಿ ಇರಬೇಕಲ್ವ, ಸೊ ಡ್ರೈ ಮಾಡ್ಕೊಳ್ಳಿ. ಇಷ್ಟು ಡ್ರೈ ಮಾಡ್ಕೊಂಡ್ರೆ ಸಾಕು ನೀವು, ಇಷ್ಟ ಆಗಿದೆ. ಸೊ ನೀವು ಸ್ಟವ್ನ ಆಫ್ ಮಾಡ್ಕೊಬಿಡಿ.
ನೋಡಿ, ಹಿಟ್ಟನ್ನು ಚಪಾತಿ ಮಣೆ ಮೇಲೆ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ನಾದ್ಕೊಳ್ಳಿ. ಒಣ ಹಿಟ್ಟು ಹಾಕಿಬಿಟ್ಟು ಇಂದ ಕೈಯಿಂದ ಚೆನ್ನಾಗಿ ನಾದ್ಕೊಳ್ಳಿ. ಸಣ್ಣ ಉಂಡೆಯನ್ನಾಗಿ ಮಾಡ್ಕೊಂಡು ಇಟ್ಕೊಳ್ಳಿ. ಈ ಥರ ತೆಳುವಿಗೆ ಲಟ್ಟಿಸ್ಕೋಬೇಕು. ಈ ಭಾಗದಲ್ಲಿ ಇಷ್ಟಿಷ್ಟು ಗ್ಯಾಪ್ ಕೊಟ್ಟು ಒಂದು, ಎರಡು ಮತ್ತು ಮೂರು, ನಾಲ್ಕು ಮಣೆ ಚಪಾತಿ ಮಣೆ ತಿರ್ಸ್ಕೊಬಿಟ್ಟು ಮತ್ತೆ.
ನೋಡಿ, ಎಲ್ಲವನ್ನು ನೀವು ಈ ಥರ ಮಾಡ್ಕೋಬೇಕು.
ಎಣ್ಣೆ ಹಾಕೋಬೇಕು ಫ್ರೈ ಮಾಡ್ಕೊಳ್ಳಿಕ್ಕೆ. ಎಣ್ಣೆ ಬಿಸಿಯಾಗಿದೆ, ನೀವು ನಿಧಾನಕ್ಕೆ ಒಂದೊಂದೇ ಸಮೋಸವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಒಂದು ನಿಮಿಷ ಆದಮೇಲೆ ನಿಧಾನಕ್ಕೆ ನೀವು ಮಗ್ಚಿ ಹಾಕೋಬೇಕು. ಎಣ್ಣೆ ಬಿಸಿಯಾಗಿರುತ್ತೆ ನೋಡಿ, ಈ ಥರ ಎರಡೂ ಸೈಡ್ ಬೇಯಿಸ್ಕೋಬೇಕು ನೀವು. ನೋಡಿ, ಈ ಬಣ್ಣ ಬಂದಿದೆ ಅಂದರೆ ಆಗಿದೆ ಅಂತ ಅರ್ಥ. ನೀವು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ.
ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ. ಅಲ್ಲಿ ರೆಡಿಯಾಗಿದೆ, ಬನ್ನಿ ಸವಿಯೋಣ.